ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರುಕುರು ಸ್ವಾಹ. ವಾಸ್ತುಪುರುಷಾಯ ವಿದ್ಮಹೆ ಕ್ಷೇಮಂಕರಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ಅಡಿಗೆ ಮನೆ ಹೇಗಿರ್ಬೇಕು, ಅಡಿಗೆ ಮನೆ ವಾಸ್ತು ಹೇಗಿರ್ಬೇಕು ವಿಚಾರವನ್ನ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಅಡಿಗೆ ಮನೆಯ ಆಗ್ನೇಯದಲ್ಲಿ ನೀವು ಸ್ಟವ್ ಅನ್ನ ಇಟ್ಕೊಳ್ಳಿ. ಆ ಸ್ಟವ್ವಿನ ಬರ್ನರು ಸಮ ಸಂಖ್ಯೆಯಲ್ಲಿದ್ರೆ ಒಳ್ಳೇದು. ಒಳಕಲ್ ಯಾವಾಗ್ಲೂ ಲಕ್ಷ್ಮಿಯನ್ನ ಇಂಡಿಕೇಟ್ ಮಾಡುತ್ತೆ. ಅದರಿಂದ ದಕ್ಷಿಣ ಆಗ್ನೇಯದಲ್ಲಿ ಒಂದು ಒಳಕಲ್ಲನ್ನ ನೀವು ಮಾಡ್ಕೊಳ್ಳೋದು ಅದು ತುಂಬಾ ಒಳ್ಳೇದು. ಅಗ್ನಿ ಮತ್ತು ಮರದ ಮಧ್ಯಭಾಗದಲ್ಲಿ ನೀರನ್ನ ಇಟ್ಕೊಳ್ಳೋದ್ರಿಂದ ಅದು ಬ್ಯಾಲೆನ್ಸ್ ಆಗುತ್ತೆ. ಸಿಂಕು ಉತ್ತರದ ಕಡೆ ಅಥವಾ ಉತ್ತರ ಈಶಾನ್ಯದ ಕಡೆಗೆ ಇಟ್ಕೊಳ್ಳಿ, ಇದು ತುಂಬಾ ಒಳ್ಳೆ ರಿಸಲ್ಟ್ ಅನ್ನ ಕೊಡುತ್ತೆ. ಪೂರ್ವದಲ್ಲಿ ಒಂದು ದೊಡ್ಡ ಕಿಟಕಿ ಇಟ್ಕೊಳ್ಳಿ, ಅಥವಾ ದಕ್ಷಿಣದ ಕಡೆ ಕಿಟಕಿ ಇಟ್ಕೋಬೇಕು ಅಂದ್ರೆ ಇಟ್ಕೊಳ್ಳಿ, ಅದೇನ್ ಪ್ರಾಬ್ಲಮ್ ಇಲ್ಲ. ಆದ್ರೆ ಸ್ವಲ್ಪ ಚಿಕ್ಕ ಕಿಟಕಿ ಇಟ್ಕೊಳ್ಳಿ. ಈ ಕಡೆ ಇಟ್ಕೊಂಡ್ರೆ ಸ್ವಲ್ಪ ದೊಡ್ಡ ಕಿಟಕಿ ಇಟ್ಕೊಳ್ಳಿ, ಅದು ತುಂಬಾ ಒಳ್ಳೇದು. ಈ ರೀತಿಯಾಗಿ ಅಡಿಗೆ ಮನೆ ವಾಸ್ತುವನ್ನ ನೀವು ಇಟ್ಕೊಂಡಿದ್ದೆ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ತುಂಬಾ ಪಾಸಿಟಿವ್ ಆಗುತ್ತೆ. ಆ ಮಲೆಮಹದೇಶ್ವರರ ಅನುಗ್ರಹ ಸದಾ ನಿಮ್ಮ ಮೇಲಿರ್ಲಿ. ನಮಸ್ಕಾರ.